ನಾವೆಲ್ಲರೂ ಕೂಡ ಹೆಮ್ಮೆ ಪಡುವಂಥ ವಿಚಾರ ಏನು ಅಂತ ಹೇಳಿದರೆ, ಪ್ರಚಲಿತ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥ ಬಹುತೇಕ ವಾಹಿನಿಗಳು ಪರಭಾಷಾ ಮೂಲದಿಂದ ಬಂದಿರತಕ್ಕಂಥವಾಗಿರ್ತಕ್ಕಂಥದ್ದು. ಆದರೆ ಇವತ್ತು ಕನ್ನಡ ಮೂಲದ ಒಂದು ವಾಹಿನಿ ಇವತ್ತು ಪ್ರವೇಶ ಮಾಡ್ತಾ ಇದೆಯಲ್ಲ ಅನ್ನೋದೇ ನಮ್ಮ ದೊಡ್ಡ ಹೆಮ್ಮೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇಂಥ ಕಾರ್ಯಕ್ಕೆ ಮುಂದಾಗಿರ್ತಕ್ಕಂಥ ಶಿವರುದ್ರಪ್ಪನವರಿಗೆ ವಿಶೇಷವಾದಂಥ ಅಭಿನಂದನೆಗಳು. ಮಾಧ್ಯಮ ಲೋಕ ವಿಜ್ಞಾನ ಬೆಳೆದಂತೆ ಬೆಳೆದಂತೆ ಅತಿ ಹತ್ತಿರ ಜನತೆಗೆ ಹತ್ತಿರವಾಗ್ತಾ ಇರ್ತಕ್ಕಂಥ ವಾಹಿನಿ. ಬಿಜಾಪುರ ಜಿಲ್ಲೆಯ ಒಂದು ಹಳ್ಳಿಯಲ್ಲಿ ನಾವಿದ್ದಾಗ TV ಪ್ರಾರಂಭ ಆದಾಗ ಇಡೀ ಊರಿಗೆ ಒಂದೇ TV ಇರ್ತಾಯಿತ್ತು ಶಾಲೆಯಲ್ಲಿ. ಅದು ಹೊರಗೆ ಇಟ್ಟರು ಅಂತಂದರೆ ಸಂಜೆ ಆ ಆಟದ ಅಂಗಳದಲ್ಲಿ ಜನ ಎಲ್ಲ ಕೂತ್ಕೊಂಡು ನೋಡ್ತಾ ಇದ್ದರು. ಕ್ರಮೇಣ ಅಂಗಳಕ್ಕೆ ಒಂದಾಗಿದ್ದು ಮನೆಗೆ ಒಂದಾಯಿತು. ಈಗ ಮನೆಗೆ ಒಂದು ಅಷ್ಟೇ ಅಲ್ಲ, ಮನೆಯೊಳಗೆ ರೂಮ್ ರೂಮಿಗೂ ಒಂದೊಂದು TV ಆಗಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಅಂದರೆ ಜನರಿಗೆ ಇದು ಹತ್ತಿರ ಆಗ್ತಾ ಇರ್ತಕ್ಕಂಥ ಮಾಧ್ಯಮ. ವಿಶೇಷವಾಗಿ ಇಂತಹ ಮಾಧ್ಯಮದ ಮೂಲಕ ಜನತೆಯ ಸ್ವಸ್ಥ ಮನಸ್ಸನ್ನು ನಿರ್ಮಾಣ ಮಾಡುವಂಥ ಉದ್ದೇಶದಿಂದ ಇವು ಕಾರ್ಯರೂಪಕ್ಕೆ ಬಂದಿರತಕ್ಕಂಥದ್ದು. ಇವತ್ತು ಆರ್ಮ್ಯಾಕ್ಸ್ ಅನ್ನುವಂತಹ ವಾಹಿನಿ ಮುಖ್ಯ ಮೂರು ಉದ್ದೇಶಗಳನ್ನು ಇಟ್ಕೊಂಡಿರ್ತಕ್ಕಂಥ ಒಂದು ಸುದ್ದಿ, ಒಂದು ಭಕ್ತಿ, ಇನ್ನೊಂದು ಯಾವ ಮನೋರಂಜನೆ. ಇಲ್ಲಿ ಅರ್ಥೈಸ್ಕೋಬೇಕಾದಂಥದ್ದು ಅವರ ಅನುಭವವನ್ನು ಇಲ್ಲಿ ಧಾರೆ ಎರೆದಿದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಯಾಕೆ ಅಂತ ಹೇಳಿದರೆ, ಭಕ್ತಿ ಅಂತಕ್ಕಂಥದ್ದು ಅಂತರಂಗ ಶುದ್ಧಿಯನ್ನು ಬಯಸುವಂಥದ್ದು, ನ್ಯೂಸ್ ಅಂತಕ್ಕಂಥದ್ದು ಬಹಿರಂಗ ಶುದ್ಧಿಯನ್ನು ಬಯಸುವಂಥದ್ದು. ಈ ಮಧ್ಯೆ ಇರ್ತಕ್ಕಂಥ ಮನೋರಂಜನೆ ಸ್ವಲ್ಪ ಆ ಕಡೆ ಈ ಕಡೆ ಎರಡು ಕಡೆನೂ ಓಡಾಡ್ತಾ ಇರ್ತದೆ. ಅದಕ್ಕೆ ಅದನ್ನು ಮಧ್ಯಕ್ಕೆ ಇಟ್ಟಿದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಇಂಥ ಸಂದರ್ಭದೊಳಗೆ ಇವತ್ತು ಈ ಮಾಧ್ಯಮ ಲೋಕದಲ್ಲಿ ಇರ್ತಕ್ಕಂಥ ಮುಖ್ಯ ಉದ್ದೇಶನೇ ಸ್ವಸ್ಥ ಸಮಾಜ ನಿರ್ಮಾಣವಾಗಬೇಕಾದ್ರೆ ಸತ್ಯ ಅನಾವರಣಗೊಳ್ಳಬೇಕು. ಈ ಸತ್ಯವನ್ನು ಅನಾವರಣಗೊಳಿಸೋದಕ್ಕೆ ಹೋದಂಥವ್ರು ಎಷ್ಟೋ ಜನ ಶ್ರೀಮಂತರಾಗಿದ್ದಾರೆ, ಮತ್ತೆಷ್ಟೋ ಜನ ಜೀವ ಕಳ್ಕೊಂಡಿದ್ದಾರೆ. ಶ್ರೀಮಂತರು ಯಾಕಾದರೂ ಜೀವ ಕಳ್ಕೊಂಡ್ರೆ ಯಾಕೆ ಕಳ್ಕೊಂಡ್ರು ಅನ್ನೋದು ಅದು ಅವರವ್ರಿಗೆ ಗೊತ್ತು. ಆದರೂ ಕೂಡ ನಾವೆಲ್ಲರ ಅರ್ಥ ಮಾಡ್ಕೋಬೇಕಾದಂಥದ್ದು ಜನಜಾಗೃತಿ ಅಂತಕ್ಕಂಥದ್ದು ಹೇಗಿರಬೇಕು ಅಂತಂದರೆ, ಶರಣರು ತಮ್ಮ ಒಂದು ವಚನದಲ್ಲಿ ಹೇಳ್ತಾರೆ, ನೆಲ ತಳವಾರನಾದರೆ ಕಳ್ಳ ನೆಲ್ಲಿ ಹೋಗನು ಅನ್ನುವಂಥ ಮಾತನ್ನು ಹೇಳ್ತಾರೆ. ಒಬ್ಬ ಖಡ್ಗ ಹಿಡ್ಕೊಂಡು ಕಳ್ಳನನ್ನು ಬೆನ್ನು ಹತ್ತೋದು ಬೇರೆ, ನೆಲ ತಳವಾರನಾದರೆ ಇಡೀ ಭೂಮಿನೇ ತಳವಾರ ಖಡ್ಗ ಹಿಡ್ಕೊಂಡು ನಿಂತ್ಕೊಂಡ್ರೆ ಕಳ್ಳನಿಗೆ ತಪ್ಪಿಸ್ಕೊಳ್ಳೋಕೆ ಇನ್ನೆಲ್ಲಿ ಅವಕಾಶ ಇದೆ ಅನ್ನುವಂಥ ಮಾತನ್ನು ಶರಣರ ಅಕ್ಕಮಹಾದೇವಿಯ ಒಂದು ವಚನದಲ್ಲಿ ಬರ್ತಕ್ಕಂಥ ಸಾಲಿದು. ಆ ನಿಟ್ಟಿನೊಳಗೆ ಅಂಥ ಜನಜಾಗೃತಿ ಮೂಡಬೇಕು ಅನ್ನೋಗಿದ್ದರೆ ಜನ ಇವತ್ತು ಮನಸ್ಸನ್ನು ಶುದ್ಧಗೊಳಿಸ್ಕೊಳ್ಬೇಕು, ಮನಸ್ಸನ್ನು ಪರಿಶುದ್ಧಗೊಳಿಸಿಕೊಳ್ಳಬೇಕು. ಮನಸ್ಸು ಶುದ್ಧವಾದರೆ ಜಗತ್ತು ತಾನೇ ಶುದ್ಧವಾಗತ್ತೆ. ಅದಕ್ಕೆ ಹೇಳ್ತಾರೆ, ನಾಲಿಗೆ ಒಳ್ಳೆಯದಾದರೆ ನಾಡೆಲ್ಲ ಒಳ್ಳೆಯದು ಅನ್ನುವಂಥ ಮಾತು. ಅಂಥ ಮನಸ್ಸನ್ನು ಸ್ವಸ್ಥಗೊಳಿಸುವಂಥ ಒಂದು ಬಹುದೊಡ್ಡ ಸಾಧನವೇ ಈ ಒಂದು ಮಾಧ್ಯಮ.
ಇವತ್ತು ಅಂಥ ಮಾಧ್ಯಮದ ಮುಂದೆ ಇರ್ತಕ್ಕಂಥ ಬಹುದೊಡ್ಡ ಸವಾಲು ಏನಂತಂದರೆ, ಮಾಧ್ಯಮ ಇವತ್ತು ಉದ್ಯಮವೂ ಹೌದು, ಮಾಧ್ಯಮವೂ ಹೌದು. ಉದ್ಯಮ ಮತ್ತು ಮಾಧ್ಯಮ ಇವೆರಡನ್ನು ಸಮನ್ವಯಗೊಳಿಸೋದಿಲ್ಲ, ಇದು ಬಹುದೊಡ್ಡ ಸವಾಲಿನ ಕೆಲಸ. ಇದು ಉದ್ಯಮ ಅಂತಕ್ಕಂಥದ್ದು ಲಾಭ ನಷ್ಟದ ಕಡೆ ಗಮನ ಕೊಡುತ್ತೆ, ಮಾಧ್ಯಮ ಅಂತಕ್ಕಂಥದ್ದು ಸ್ವಸ್ಥ ಸಮಾಜದ ಕಡೆ ಗಮನ ಕೊಡುತ್ತೆ. ಇವೆರಡನ್ನು ಹೇಗೆ ನಾವು ಅನ್ವಯಿಸಬೇಕು ಅನ್ನುವಂಥದ್ದು ಅದು ಮುಖ್ಯ ನಿರ್ವಾಹಕರಿಗೆ ಗೊತ್ತು. ಅದರಲ್ಲಿ ಅವರು ಸಮರ್ಥರಾಗಿದ್ದಾರೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಜೊತೆಗೆ ಸತ್ಯ ಅಂತಕ್ಕಂಥದ್ದು, ಸತ್ಯವನ್ನು ಅನ್ವೇಷಣೆ ಮಾಡಬೇಕಂತ ಹೋದಾಗ ಆಮಿಷಗಳು ಬರ್ತವೆ, ಇವೊಂದು ಬೆದರಿಕೆಗಳು ಕೂಡ ಬರ್ತವೆ. ಇವೆರಡಕ್ಕೂ ಕೂಡ ಒಗ್ಗದೇ ಇರತಕ್ಕಂಥ ಒಂದು ಮಧ್ಯದ ಸ್ಥಿತಿಯಲ್ಲಿ ಮನಸ್ಸನ್ನು ಇಟ್ಟುಕೊಳ್ಳಬೇಕು. ಉಪನಿಷತ್ ಹೇಳ್ತಾರೆ, ಯಾವ ಹಿರಣ್ಮಯೇನ ಪಾತ್ರೇಣ ಸತ್ಯಸ್ಯಾಪಿ ಹಿತಮುಖಂ ತತ್ವನ್ ಪೂಷಾನುರೂಪಂ ಸತ್ಯಧರ್ಮಾಯ ದೃಷ್ಟಯೇ. ಸತ್ಯವನ್ನು ಬೆನ್ನಟ್ಟಿಕೊಂಡು ಹೋದಾಗ ಆ ಸತ್ಯವನ್ನು ದೇವರು ಬಂಗಾರದ ಪಾತ್ರೆಯಲ್ಲಿ ಮುಚ್ಚಿಟ್ಟಿದ್ದಾನೆ ಅಂತೆ. ಯಾಕೆ ಬೇರೆ ಪಾತ್ರೆ ಇರಲಿಲ್ವಾ ಅಂತ ಅನ್ಬೋದು. ಸತ್ಯವನ್ನು ನೋಡಬೇಕು, ಹುಡುಕ್ಬೇಕಂತ ಹೋದರೆ ಬಂಗಾರ ಪಾತ್ರೆ ನೋಡಿದ ತಕ್ಷಣ ನಾನು ಎದಕ್ಕೆ ಬಂದಿದ್ದೀನಿ ಅನ್ನೋದೇ ಮರ್ತು ಹೋಗ್ಬಿಡುತ್ತೆ. ಅಲ್ಲಿ ಸತ್ಯವನ್ನು ಮರ್ತು ಬಿಡ್ತಾನೆ, ಬಂಗಾರವನ್ನೇ ಬೆನ್ನು ಹತ್ಕೊಂಡು ಕೊಡ್ತಾನೆ. ಈ ಸತ್ಯವನ್ನು ಅನ್ವಯಣ ಮಾಡಬೇಕಾದರೆ ಮಾಧ್ಯಮಕಾರ ಮನಸ್ಸನ್ನು ಯಾವುದಕ್ಕೂ ಕೂಡ ಆಮಿಷಕ್ಕೆ ಒಳಗಾಗದಂತೆ, ಯಾವುದೇ ಒಂದು ಬೆದರಿಕೆ ಒಡ್ಡದಂತೆ ಅವನು ಪರಿಶುದ್ಧವಾಗಿರ್ತಕ್ಕಂಥ ಮನಸ್ಸಿನಂಥವನಾಗಿರ್ಬೇಕು. ಅದಕ್ಕೆ ಧೀರ ಅಂತಂದರೆ ಯಾರು ಅಂತಂದರೆ ಹೊಡೆದಾಡಂಥವನು, ಹೋರಾಡುವಂಥವನು ಧೀರ ಅಲ್ಲ. ಧೀರ ಯಾರು? ನಿಂದಂತೂ ನೀತಿ ನಿಪುಣ ಯದಿವಾಸ್ತುವಂತು ಲಕ್ಷ್ಮೀ ವಸತು ಗಚ್ಚತೆವ ಯಥೇಷ್ಟಂ ಅದ್ಯೈವ ಮರಣಮಸ್ತು ಯುಗಾಂತರೇವ ನ್ಯಾಯಾತ್ ಪಥಂ ನ ಪ್ರವಿಚಲಂತಿ ಪದಂ ನ ಧೀರಾಹ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅಂದರೆ ಸ್ತುತಿ ಮತ್ತು ನಿಂದೆಗಳನ್ನು ಸಮನಾಗಿ ಸ್ವೀಕರಿಸುವಂಥ ಒಂದು ಮನಸ್ಥಿತಿಯನ್ನು ಕಾಪಾಡಿ. ನಿಂದಂತೂ ನೀತಿ ನಿಪುಣಾಹ ಯದಿವಾಸ್ತುವಂತು. ಮತ್ತೆ ಹೇಳ್ತಾರೆ ಲಕ್ಷ್ಮೀ ಗಚ್ಚತು ಯಥೇಷ್ಟಂ. ಲಕ್ಷ್ಮೀ ಸಂಪತ್ತು ಬೇಕಾದ್ರೆ ಬಂದರೂ ಅಷ್ಟೇ ಹೋದರೂ ಅಷ್ಟೇ, ಅದಕ್ಕೆ ಅಂಟಿಕೊಳ್ಳದಂತೆ ಇರಬೇಕು. ಅದ್ಯೈವ ಮರಣಮಸ್ತು ಯುಗಾಂತರೇವ, ಸಾವು ಈಗಲೇ ಬರಲಿ ಅಥವಾ ಮುಂದಾಂತರ ಬರಲಿ, ನಾಳೆ ಬಪ್ಪದು ನಮಗೆ ಹಿಂದೆ ಬರಲಿ ಅನ್ನುವಂಥ ಒಂದು ಧೈರ್ಯದಿಂದ ಹೋದಾಗ ಯಾರು ನಿಲ್ತಾರಲ್ಲ ಅವರೇ ನ್ಯಾಯಾತ್ ಪಥಂ ನ ಪ್ರವೇಶ, ಇಟ್ಟಂಥ ಹೆಜ್ಜೆಯನ್ನು ಯಾವುದೇ ಕಾರಣಕ್ಕೂ ಕೂಡ ಹಿಂದೆ ಇಡೋದಿಲ್ಲ ಅಂತ ಯಾರು ಗಟ್ಟಿ ಮನಸ್ಸು ಮಾಡ್ತಾರಲ್ಲ ಅವರು ಮಾತ್ರ ನ್ಯಾಯವನ್ನು ಸಮಾಜದ ಮುಂದೆ ಅನಾವರಣ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಗ್ತಾರೆ. ಆ ನಿಟ್ಟಿನೊಳಗೆ ಇವತ್ತಿನ ದಿವಸ ಇಂತಹ ಮಾಧ್ಯಮಗಳ ಮುಖ್ಯ ಉದ್ದೇಶ ಇಲ್ಲಿ ಮನೋರಂಜನೆಗಳು ಆಗ್ಬೋದು, ಭಕ್ತಿ ಆಗ್ಬೋದು. ಭಕ್ತಿಯ ಮೂಲ ಉದ್ದೇಶನೇ ಮನಸ್ಸನ್ನು ಸ್ವಸ್ಥಗೊಳಿಸಬೇಕು, ಅಂತರಂಗ ಶುದ್ಧಿ. ಇದೇ ಬಹಿರಂಗ ಶುದ್ಧಿ ಅಂತ ಹೇಳ್ತಾರಲ್ಲ, ಹಾಗೆ ಅಂತರಂಗ ಶುದ್ಧಿ ಆದರೆ ಅಂತರಂಗ ಅಂತಕ್ಕಂಥದ್ದು ಬೇರಿದ್ದಾಗೆ, ಬಹಿರಂಗ ಅಂತಕ್ಕಂಥದ್ದು ಮರ ಇದ್ದಾಗೆ. ಬೇರಿಗೆ ನೀರೇರಿದರೆ, ಬೇರನ್ನು ಆರೈಕೆ ಮಾಡಿದರೆ ಮರ ಹೇಗೆ ಬೆಳೆಯುತ್ತೋ, ನಮ್ಮ ಅಂತರಂಗ ಶುದ್ಧಿ ಆದರೆ ಸಮಾಜ ತಾನೇ ಶುದ್ಧವಾಗುತ್ತೆ. ಅಂತಲೇ ಈ ಭಕ್ತಿ ವಾಹಿನಿ ಆಗ್ಬೋದು, ನ್ಯೂಸ್ ವಾಹಿನಿ ಆಗ್ಬೋದು, ಯಾವ ಮನೋರಂಜನಾ ಮಾಧ್ಯಮ, ಇವೆಲ್ಲವೂ ಕೂಡ ಜನತೆಗೆ ಒಂದು ಸ್ವಸ್ಥವಾದಂಥ ಸಂದೇಶವನ್ನು ನೀಡುವ ಮೂಲಕವಾಗಿ ನಮ್ಮ ಕನ್ನಡ ಒಂದು ವಾಹಿನಿ ಜನಪ್ರಿಯ ವಾಹಿನಿ ಆಗಿದೆ ಅಂತ ಮುಂದೊಂದು ದಿವಸ ಅವ್ರನ್ನ ಹೃತ್ಪೂರ್ವಕವಾಗಿ ಅಭಿನಂದಿಸುವಂಥ ಒಂದು ದೊಡ್ಡ ಸಮಾರಂಭ ಏರ್ಪಡಿಸುವಂಥ ಆಗಲಿ ಅನ್ನುವಷ್ಟರ ಮಟ್ಟಿಗೆ ಈ ಮನರಂಜನೆ ಈ ವಾಹಿನಿ ಬೆಳೀಲಿ ಅನ್ನೋ ಮಾತನ್ನು ತಿಳಿಸ್ತಾ, ಈ ಒಂದು ಮಾಧ್ಯಮದಲ್ಲಿ ಇರ್ತಕ್ಕಂಥ ಯಾವ ತಂತ್ರಜ್ಞರಿಗೆ, ನಿರ್ದೇಶಕರಿಗೆ ಎಲ್ಲರಿಗೂ ಕೂಡ ಭಗವಂತ ಹೆಚ್ಚಿನ ಆಯುಷ್ಯವನ್ನು, ಆರೋಗ್ಯವನ್ನು ಅನುಗ್ರಹಿಸುವಂತಾಗಲಿ ಅಂತ ಶುಭ ಹಾರೈಸಿ ಈ ಮಾತಿಗೆ ವಿರಾಮವನ್ನು ಹೇಳ್ತದೆ. ಓಂ ಶಾಂತಿ ಶಾಂತಿ ಶಾಂತಿ.
Rmaxx Kannada News, ಜನಹಿತಕ್ಕಾಗಿ.